ವಾಲ್ಮೀಕಿ ತನಿಖೆಯ ವೇಳೆ ಮತ್ತೊಂದು ಅಕ್ರಮ ಈಗ ಬಯಲಾಗಿದೆ. ಭರತ್ ರೆಡ್ಡಿ ಮನೆಯಲ್ಲಿ ಮಹತ್ವದ ದಾಖಲೆಗಳು ಸಿಕ್ಕಿದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿ. ವಾಲ್ಮೀಕಿ ನಿಗಮ ಹಗರಣ, ಇದರಲ್ಲಿ ಶಾಸಕ ಸಂಸದರ ಮನೆ ಮೇಲೆ ದಾಳಿಯಾಗಿದೆ. ದಾಖಲೆಗಳ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಮತ್ತೊಂದು ಅಕ್ರಮ ಬಯಲಾಗಿದೆ. ಭರತ್ ರೆಡ್ಡಿ ಮನೆಯಲ್ಲಿ ಮಹತ್ವದ ದಾಖಲೆ ವಶಕ್ಕೆ ಪಡೆಯಲಾಗಿದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿ. ಬಳ್ಳಾರಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ 42 ಕೋಟಿ ಖರ್ಚು ಮಾಡಿದ್ದ ನಾರಾ ಭರತ್ ರೆಡ್ಡಿ. ಶಾಸಕ ಭರತ್ ರೆಡ್ಡಿ ಮನೆಯಲ್ಲಿ ಕೈ ಬರಹದ ದಾಖಲೆ ಒಂದು ಪತ್ತೆ ಆಗಿದೆ. 2024ರ ಲೋಕಸಭಾ ಚುನಾವಣೆಗೆ 42 ಕೋಟಿ ಖರ್ಚು. ಬಳ್ಳಾರಿ ನಗರದಲ್ಲಿ 42 ಕೋಟಿ ಖರ್ಚು ಮಾಡಿದ್ರ ಭರತ್. ಅಕ್ರಮವಾಗಿ ಹಣ ವಹಿವಾಟು ನಡೆಸಿರೋದು ಬಯಲಿಗೆ ಬಂದಿದೆ. ಬಳ್ಳಾರಿ ಲೋಕಸಭಾ ಚುನಾವಣೆಯನ್ನ ಗೆಲ್ಲೋದಕ್ಕೆ ಹಾಗಾದ್ರೆ ಭಾರಿ ಅಕ್ರಮ ನಡೀತಾ? ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿದ್ದ ಅಕ್ರಮ ಹಣ ವರ್ಗಾವಣೆ, ಗ್ರಾನೈಟ್ ಕಂಪನಿ ಹೆಸರಲ್ಲಿ ಹಣದ ವಹಿವಾಟು ನಡೆದಿದೆ. ಅದರ ಬಗ್ಗೆ ದಾಖಲೆಗಳನ್ನ ವಶಕ್ಕೆ ಪಡೆಯಲಾಗಿದೆ. ರೇಡ್ ಆಗಿದ್ದು ವಾಲ್ಮೀಕಿ ನಿಗಮ ಹಗರಣಕ್ಕೆ ಸಂಬಂಧಿಸಿದಂತೆ. ಭರತ್ ರೆಡ್ಡಿ ಮನೆ ಮೇಲೂ ಇಡಿ ಅಧಿಕಾರಿಗಳು ದಾಳಿ ನಡೆಸ್ತಾರೆ, ದಾಖಲೆಗಳ ಪರಿಶೀಲನೆ ನಡೆಸ್ತಾರೆ. ಆಗ ಪತ್ತೆಯಾದಂತಹ ದಾಖಲೆ ಇದೀಗ ಮತ್ತೊಂದು ಅಕ್ರಮವನ್ನ ಬಯಲಿಗೆಳಿತಾ ಇದೆ. ಭರತ್ ರೆಡ್ಡಿ ಮನೆಯಲ್ಲಿ ಮಹತ್ವದ ದಾಖಲೆಯನ್ನ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಆದ ಸುದ್ದಿಯನ್ನ ನೋಡ್ತಾ ಇದ್ದೀರಿ. ಬಳ್ಳಾರಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ 42 ಕೋಟಿ ಖರ್ಚು ಮಾಡಿದ್ರ ನಾರಾ ಭರತ್ ರೆಡ್ಡಿ. ಶಾಸಕ ಭರತ್ ರೆಡ್ಡಿ ಮನೆಯಲ್ಲಿ ಕೈ ಬರಹದ ಒಂದು ದಾಖಲೆ ಪತ್ತೆಯಾಗಿದೆ. ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ನಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ನೋಡ್ತಾ ಇದ್ದೀರಿ. ದಾಖಲೆಗಳ ಸಮೇತ ನಿಮ್ಮ ಮುಂದೆ ಮಾಹಿತಿಯನ್ನ ಇಡ್ತಾ ಇದ್ದೀವಿ. ಹಾಗಾದ್ರೆ ಶಾಸಕ ಭರತ್ ರೆಡ್ಡಿ ಕೋಟಿ ಕೋಟಿ ಹಣವನ್ನ ಖರ್ಚು ಮಾಡಿದ್ರ? ಅದಕ್ಕೆ ಪೂರಕವಾದಂತ ದಾಖಲೆ ಪತ್ತೆಯಾಗಿದೆ. ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಅನ್ನೋದರ ದಾಖಲೆ ಇದು. ಕೈ ಬರಹದ ಒಂದು ದಾಖಲೆ ಪತ್ತೆಯಾಗಿದೆ. 42 ಕೋಟಿ ಖರ್ಚು ಮಾಡಿದ್ರ ಹಾಗಾದ್ರೆ ಚುನಾವಣೆಗೆ ಶಾಸಕ ಭರತ್ ರೆಡ್ಡಿ? ಅದರ ದಾಖಲೆಗಳನ್ನ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. 20 ಲಕ್ಷ, 60 ಲಕ್ಷ, 40 ಲಕ್ಷ, 50 ಲಕ್ಷ ಅಂತ ನಂಬರ್ಗಳನ್ನ ನೋಡ್ತಾ ಇದ್ದೀರಿ ನೀವು.
ಈ ದಾಖಲೆ ಏನ್ ಸಿಕ್ಕಿದೆ ಈಗ ಭರತ್ ರೆಡ್ಡಿ ಮನೆಯಲ್ಲಿ, ಆ ದಾಖಲೆಯನ್ನ ನೀವು ನೋಡ್ತಾ ಇದ್ದೀರಿ. ಸೂರ್ಯನಾರಾಯಣ್ ರೆಡ್ಡಿ ಅವರ ಹೆಸರಿದೆ, ಭರತ್ ರೆಡ್ಡಿ ಅವರ ತಂದೆ, ಅದು ತಂದೆ ಅವರು. ಭರತ್ ರೆಡ್ಡಿ ಮನೆಯಲ್ಲಿ ಸಿಕ್ಕಂತ ದಾಖಲೆ ಇದು. ಆ ದಾಖಲೆಯಲ್ಲಿ ಏನಿದೆ ಅನ್ನೋದನ್ನ ನೋಡ್ತಾ ಇದ್ದೀರಿ. ಈ ಚೀಟಿಯಲ್ಲಿ ಒಂದು ಡೇಟ್ ಇರೋದನ್ನ ಗಮನಿಸಬಹುದು, 10/2/2024. ಲೋಕಸಭೆ ಚುನಾವಣೆಯ ಸಮಯದಲ್ಲಿ ಆಗಿದ್ದಂತಹ ಬೆಳವಣಿಗೆ ಇದು. ಭರತ್ ರೆಡ್ಡಿ ಮನೆಯಲ್ಲಿ ಸಿಕ್ಕಂತ ದಾಖಲೆ ಇದು. ಆ ದಾಖಲೆಯಲ್ಲಿ ಏನಿದೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ಝೂಮ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀವಿ. ಹಾಗಾದ್ರೆ ಚುನಾವಣೆಗೋಸ್ಕರ ಭರತ್ ರೆಡ್ಡಿ 42 ಕೋಟಿ ಖರ್ಚು ಮಾಡಿದ್ರ 2024ರ ಲೋಕಸಭೆ ಚುನಾವಣೆಯ ಸಮಯದಲ್ಲಾದಂತಹ ವಹಿವಾಟಿದು 42 ಕೋಟಿ ಹಾಗಾದ್ರೆ ಭರತ್ ರೆಡ್ಡಿ ಖರ್ಚು ಮಾಡಿದ್ರ. ಬಳ್ಳಾರಿ ನಗರದಲ್ಲಿ 42 ಕೋಟಿ ಖರ್ಚು ಮಾಡಿದ್ರ ಭರತ್ ರೆಡ್ಡಿ. ಅಕ್ರಮವಾಗಿ ಹಣ ವಹಿವಾಟು ನಡೆಸಿರೋದು ಬಯಲಿಗೆ ಬಂದಿದೆ.
ಇದು Asianet news network ಪ್ರಸ್ತುತಿ.